ಕೇಳ್ರಿ, ನಾವು ಭಾಳ ನೋಡಿವಿ, ಭಾಳ ಹೋರಾಟ ಮಾಡಿವಿ. ನಿಮ್ಗೆ ನಮ್ಮ ಹಳೆ ಹೋರಾಟನೂ ಗೊತ್ತಿರ್ಬೇಕ. ನಾ ದಿಲ್ಲಿ ಒಳಗೆ ಇರ್ತೀನಿ, ಅದ ಕಾರಣಕ್ಕಾಗಿ ಇಲ್ಲಿ ಬಂದು ನಾವು ಭಾಳ ಇದು ಮಾಡಕ್ ಹೋಗಿಲ್ಲ. ಮತ್ ನೀವು ಅವಾಜ್ ಶಬ್ದ ಬೈದು ಗಡಿಪಾರ್ ಗಡಿಪಾರ್ ಹೆಂಗ್ ಮಾಡ್ತೀರಿ? ಏನ್ ಮಾಡ್ಯಾರ? ಗಣಪತಿ ಕುಡ್ಸಿದ್ದು ಗಡಿಪಾರ್ ಮಾಡ್ತೀರಿ?
ಇಲ್ಲ ಸರ್, ಯಾವುದು
ಇಲ್ಲೇ ಇಲ್ಲೇ ಇದಾರೆ ನೋಡ್ರಿ, ಇಲ್ಲಿ ಯಾರ ಇಬ್ರು ಮೂರ್ ಮಂದಿಗೆ ಗಡಿಪಾರ್ ಮಾಡ್ರಿ ಹಂಗಾರ ನೋಡ್ತೀನಿ ಆಮೇಲೆ.
ಸರ್, ಯಾರಿಗೆ ಎಲ್ಲಿ ಹೇಳಿ
ನೋಡ್ರಿ ಹೆಂಗ್ ನೀವು ಅವಾಜ್ ಶಬ್ದ ಬೈದ್ರಂತೂ ಮತ್ತೆ ರೆಕಾರ್ಡ್ ಮಾಡ್ಕೊಂಡ್ರೆ ಆಮೇಲೆ ನೀವು ಸಸ್ಪೆಂಡ್ ಆಗ್ತೀರಿ. ನಾ ಈಗ ಹೇಳಿರ್ತೀನಿ. ಅವಾಜ್ ಶಬ್ದ ಯಾಕೆ ಬೈತೀರಿ ನೀವು ಜನಕ್ಕೆ?
ಯಾರು?
ರಗ್ಗಡ್ ಜನಕ್ಕೆ ಬೈದಿರಿ. ಇಲ್ಲಿ ಹತ್ತು ಜನ ಉದಾಹರಣೆ ಹೇಳಿಸ್ತೇನೆ ನಿಮ್ಗೆ.
ಹೌದು ಸರ್, ಹೌದು ಸರ್.
ಇಷ್ಟ ಅಲ್ಲ ಸರ್.
ಇಲ್ಲ ಸರ್, ಇವ್ರ ಪಿ ಎಸ್ I ಅವ್ರು ಸರ್, ಅವ್ರು ಜೋಶಿ ಅವ್ರ ಕಡೆ ಯಾಕೆ ಫೋನ್ ಹಚ್ಚ ಸರ್, ಅವ್ರ ಇವ್ರು ಯಾಕೆ ಮಾತಾಡ್ತಾ ಅಂದ್ರೆ ನೀನ್ ಸಿದ್ದರಾಮಯ್ಯ ಅವ್ರ ಕಡೆ ಮಾತಾಡಿಸ್ಬೇಕು ಅಂತ ಕೇಳ್ಬೇಕು ಸರ್ ಅಷ್ಟೇ.
ಸರ್
ಈಗ ನಮ್ಮ ಅವ್ರ ಪಿ ಎಸ್ ಅವ್ರ ಏನೋ ಕೇಳ್ತಾರಂತ ಸರ್, ಈಗ ಓದ್ತೀನಿ ಅಂತಂದ್ ಸರ್.
ಯಾರು ಕೇಳಿದ್ರೆ ಯಾರೋ ಪಿ ಎಸ್ I
ಮೊನ್ನೆ ಒಂದು ಒನ್ ಸರ್, ರಾತ್ರಿ ಹಚ್ಚಿ ಸರ್, ಸೀಜ್ ಮಾಡ್ಯಾರ ಸರ್.
ಇಲ್ಲಿ ಕೇಳ್ರಲ್ಲ, ಬಾಳ ನಾವು ಹಂಗ ಬಂದಿಲ್ಲ, ಬಾಳ ಹೋರಾಟ ಮಾಡಿ ಬಂದಿವಿ. ನಿಮಗ್ ನಿಮ್ಮ I G ಅವ್ರಿಗೆ ಕೊಟ್ರಲ್ಲ, ನೀವು ಅವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ. ನಾವು I G ಅವರಿಗೆ ಎಸ್ ಪಿ ಅವ್ರಿಗೆ ಏನ್ ಮಾತಾಡೋದು ಮಾತಾಡ್ತೀವಿ. ಅವಾಜ್ ಶಬ್ದ ಯಾಕೆ ಬೈತೀರಿ ನೀವು?
ಅದು ಇಲ್ಲ ಸರ್, ಮಾ ಸ್ವಲ್ಪ ರೋಡ್ ಇದ್ದಲ್ಲಿ ಆಗಿರ್ಬೇಕು ಸರ್.
ನೋಡ್ರಿ ಬುದ್ಧ ಆ
ಇನ್ಸ್ಪೆಕ್ಟರ್ ರೋಡ್ ಮಾಡೋದನ್ನ ಆಗಿರ್ಬೇಕು ಸರ್. ಅದೇ
ಇಸ್ಪೇಟ್ ರೇಡ್ ಅಲ್ಲ ಇವ್ರ.
ಇಸ್ಪೇಟ್ ಯಾವ್ದಿಲ್ಲ ಸರ್ ಇಲ್ಲಿ. ಡಿಜೆ ಹಚ್ಚಿದ್ದು ಮೊನ್ನೆ ಕಾಮನಹಳ್ಳಿದು ಇದು.
ಅದರಲ್ಲಿ ಆದ್ರೆ ಅದರಲ್ಲಿ ಏನು ಮಾಡಿಲ್ಲ ಸರ್.
ಆಗಿದೆ ಸರ್. ಹಿಂಗೆಲ್ಲ ಮಾಡ್ಬೇಡ್ರಿ, ಚಲೋ ಅಲ್ಲದ. ನಾವು ನಿಮ್ ಜೊತೆಗಿದ್ದೇವಲ್ಲ, ನೀವು ನಿಮ್ ನಿಮ್ಗೇನ್ ನಾವು ತೊಂದರೆ ಕೊಟ್ಟಿವೇನ?
ಇಲ್ಲ ಸರ್,
ಮತ್ತೆ ಯಾಕೆ ಹಂಗ್ ಮಾಡ್ತೀರಿ? ಮತ್ತೆ
ನಾಳೆ ವಿಚಾರವಾಗಿ ನಮ್ ದಯ- ದಯವಿಟ್ಟು ಸಹಕಾರ ಕೊಡ್ರಿ.
ಅವಾಜ್ ಶಬ್ದ ಬೈಬೇಡ್ರಿ ನೀವು.
ಇಲ್ಲ ಇಲ್ಲ ಸರ್, ಸರ್
ಯಾವುದೇ ಗಲ ಗದ್ದಲ ಗಲಾಟೆ ಇಲ್ದಂಗ ನಾವು ಕಾರ್ಯಕ್ರಮ
ನಾಳೆ ನಾವು ಮಾಡ್ತೇವೆ, ದಯವಿಟ್ಟು ನಿಮ್ ಸಹಕಾರ ಕೊಡ್ರಿ ನಮ್ ನಾಳೆ ವಿಷಯ ಕಾರ್ಯಕ್ರಮ.
ಅಲ್ಲಲ್ಲ, ಅದ ಅವ್ರ ಎಸ್ ಪಿ ಐ ಜಿ ಮಾತಾಡ್ಬೇಕು, ಅದು ಮಾತಾಡ್. ನೀವು ಅವ್ರ ಜೋಡಿ ಗುದ್ದಾಡಕ್ ಹೋಗ್ಬೇಡ್ರಿ.
Okay sir.
ಗೊತ್ತಿಲ್ಲ, ಅವ್ರ ಕೆಲ್ಸ ಏನ ಮೇಲಾಧಿಕಾರಿಗಳದ್ದು ಸೂಚನೆ ಪಾಲನೆ ಮಾಡೋದು.
ಓಕೆ ಸರ್.
ಆದ್ರೆ ನಾ ನಿಮ್ಗೆ ಹೇಳೋದನ್ನ, ನೀವು ಬೈತೀರಿ ಅಂತ ಯಾಕೆ ಬೈತೀರಿ?
ಇಲ್ಲ ಇಲ್ಲ ಸರ್, ಸರ್ ಇಲ್ಲ ಸರ್.
ಹೇಳಕ್ ಹೋಗ್ಬೇಡ್ರಿ, ನೀವು ತಿಳಿಸಿ ಹೇಳ್ರಿ.
ಈ ನಿಮ್ಮಿಂದ ಆಗೈತಿ ಅಂತಲ್ಲ ನಿಮ್ ಡಿಪಾರ್ಟ್ಮೆಂಟ್.
ಮತ್ತೆ ನೀವೇ ನೀವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಯಾವ ಬರ್ತಾನೆ ಡಿ ಜೆ? ಬರೋದೇ ಇಲ್ಲ ಅಲ್ಲಿ. ಜನರು ಬೈಯೋದು ಅದು ಮಾಡಕ್ ಹೋಗ್ಬೇಡ್ರಿ.
ಅವ್ರ ಪಿ ಎಸ್ I sir ನಿಮ್ಮ ಹೆಸರು ಹೇಳಿ.
ಸರಿ ಸರ್.
ಶಾಂತ ರೀತಿಯಿಂದ ಹ್ಯಾಂಡಲ್ ಮಾಡ್ರಿ. ನಿಮ್ ಎಸ್ ಪಿರಿಗೂ ಅದ ಹೇಳಿ ನಾನು.